ಬಿರು ಬಿಸಿಲಿನಲ್ಲೂ ನಳನಳಿಸುತ್ತಿರುವ ಆಪಲ್ ಬೆಳೆ. ಯೂಟ್ಯೂಬ್ ನೋಡಿ ಸೇಬು ಬೆಳೆದು ಸೈ ಎನಿಸಿಕೊಂಡ ಬಯಲುಸೀಮೆ ರೈತ. ಅಂದಹಾಗೆ ಈ ರೀತಿ ಕಲರ್ಫುಲ್ ಆಪಲ್ ಬೆಳೆ ಬೆಳೆದಿರುವುದು bengaluru ಗ್ರಾಮಾಂತರ ಜಿಲ್ಲೆ hoskhoskote ತಾಲೂಕಿನ ಸಿದ್ದೇನಹಳ್ಳಿ ಗ್ರಾಮದಲ್ಲಿ. ಸೂಲಿಬೆಲೆ ಬಳಿಗಿರುವ ಸಿದ್ದೇನಹಳ್ಳಿ ಗ್ರಾಮದಲ್ಲಿ ಆಪಲ್ ಬೆಳೆ ಇದೀಗ ಜನರ ಪ್ರಮುಖ ಆಕರ್ಷಣೆಯಾಗಿದ್ದು, ಬಯಲು ಸೀಮೆಯಲ್ಲಿ ಭರ್ಜರಿ ಆಪಲ್ ಬೆಳೆ ಕಂಡು ಜನ ಅಚ್ಚರಿ ವ್ಯಕ್ತಪಡಿಸುತ್ತಿದ್ದಾರೆ. ಮಂಜಿನ ನಡುವೆ ಬೆಳೆಯುವ ಸೇಬು ಇದೀಗ ಸಿಲಿಕಾನ್ ಸಿಟಿ bengaluru ಹೊರವಲಯದಲ್ಲೂ ಭರ್ಜರಿಯಾಗಿ ಬೆಳೆದು ನಿಂತಿದೆ. ಸಿದ್ದೇನಹಳ್ಳಿ ಗ್ರಾಮದ ರೈತ ಬಸವರಾಜು ಬೆಳೆದಿರುವ ಸೇಬು ತೋಟದಲ್ಲಿ ಫಸಲು ಯಶಸ್ವಿಯಾಗಿ ಬರ್ತಿದ್ದು, ರುಚಿಯಲ್ಲೂ ಇದು ಕಾಶ್ಮೀರಿ ಆಪಲ್ಗಿಂತ ಕಡಿಮೆಗೇನಿಲ್ಲ. ಜೊತೆಗೆ ರೈತ ಬಸವರಾಜು ಸೇಬು ತೋಟಕ್ಕೆ ಯಾವುದೇ ರಾಸಾಯನಿಕ ಔಷಧಿಗಳನ್ನ ಬಳಸದೆ ಉತ್ತಮ ಫಸಲು ಪಡೆದುಕೊಳ್ತಿದ್ದು, ಕೃಷಿ ಇಲಾಖೆಯ ಅಧಿಕಾರಿಗಳು ಸಹ ಇದಕ್ಕೆ ಬೆರಗಾಗಿದ್ದಾರೆ. ಈ ಕುರಿತು ರೈತ ಬಸವರಾಜ್ ಹೇಳಿದ್ದು ಹೀಗೆ.
ಚೆನ್ನಾಗಿ ಬಂದೈತೆ, ಕಲ್ಲರು ಗಿಲ್ಲರು ಎಲ್ಲ ಚೆನ್ನಾಗೈತೆ. ಬೇರೆಯವರೆಲ್ಲ ಆಗಲ್ಲ, ನಮ್ಮ ಕಡೆ ಆಗಲ್ಲ ಆಗಲ್ಲ ಅಂದರು. ಆದರೂ ನಾನು ಮಾಡೇಬೇಕು, ಇದನ್ನೇ ಹಾಕ್ಬೇಕು ಅಂತೇಳಿ ಯೂಟ್ಯೂಬ್ನಾಗ ನೋಡ್ಕೊಂಡು ಬಿಜಾಪುರದಾಗ ಸಚಿನ್ ಬಾಳ್ಕೊಂಡ ಅಂತ ಆತನ ಹೇಳಿ ಅದನ್ನ ಗಿಡ ಕೊಟ್ಟ.
ಇಲ್ಲಿ ನೋಡಿ. ಹಾಂ.
ಆತನ ಗಿಡ ಕೊಟ್ಟ, ಗಿಡ ತಗೊಂಬಂದು ನೆಟ್ಟಿದ್ದೀನಿ, ಚೆನ್ನಾಗಾಗಿದೆ, ಬೆಳೆನೂ ಚೆನ್ನಾಗಿ ಬಂದೈತೆ. ರೇಟು 120 ಹಂಗೆ ನಾನು ಲೋಕಲಾಗೆ ಮಾರ್ಕೊತ ಇದ್ದೀನಿ. ನಾನೇನು ಮಾರ್ಕೆಟ್ಗೇನು ಹಾಕಿರಲಿಲ್ಲ, ಲೋಕಲಾಗೆ ಮಾರ್ಕೊತ ಇದ್ದೀನಿ.
ಅಂದರೆ ಈಗ ಬೇರೆಯವರೆಲ್ಲ ಏನು ಆಗಲ್ಲ ಆಗಲ್ಲ ಅಂತ ನಿಮ್ಗೆ ಯಾವ ಥರ ಅನಿಸ್ತು ಈಗ? ಈಗ ಬೆಳೆ ಎಲ್ಲ ಬೆಳೆದಿದೆ, ಯಾವ ಥರ ಅನಿಸ್ತಿದೆ ನಿಮ್ಗೆ?
ಸರ್, ಇದು ಯೂಟ್ಯೂಬ್ನಾಗ ನೋಡ್ಕೊಂಡು ಇದನ್ನ ಆಪಲ್ ಮಾಡಬೇಕು, ನಾನು ಮಾಡೇ ತೀರಬೇಕು ಅಂತೇಳ್ಬಿಟ್ಟು ಆಪಲ್ ಗಿಡಕ್ಕೆ ಹೋದೆ. ಕೃಷಿ ಇಲಾಖೆಯವ್ರನ್ನ ಕೇಳಿದೆ, ತೋಟಗಾರಿಕೆ ಇಲಾಖೆಯವ್ರನ್ನ ಕೇಳಿದೆ. ಇವ್ರು ಯಾರು ನಮ್ಮ ಕಡೆ ಆಗೋದೇ ಇಲ್ಲ ಅಂತಂದರು. ಯಾಕೆ ಅದೇ ಬೆಳೆ ಯಾಕೆ ನೀನು ಹಾಕಬೇಕು ಅಂದರು. ನಾನು ಅದನ್ನೇ ಹಾಕಬೇಕು ಅಂದೆ. ಬೇರೆ ಅದು ಹಾಕು, ಸೇಪೆಕಾಯಿ ಇಲ್ಲ ದಾಳಂಬ್ರಿ ಇಂಥವು ಯಾವಾದರೂ ಹಾಕ್ಯ ಅಂತಂದರು. ಸರ್, ಅದಕ್ಕೇನಾನ ಸೌಲಭ್ಯ ಐತೆ ಆಪಲ್ಕ ಅಂದ್ರೆ, ಏನು ಸೌಲಭ್ಯನೂ ಇಲ್ಲ, ಅದು ನಮ್ಮ ಕಡೆ ಆಗೋದೇ ಇಲ್ಲ ಅಂತಂದರು. ಆವಾಗ ನಾನು ಆಪಲ್ಲೇ ಹಾಕ್ಬೇಕು ಅಂಥೇಳಿ ಆಪಲ್ಲೇ ಹಾಕಿದ್ದೀನಿ ಸರ್.
ಇನ್ನು ರೈತ ಬಸವರಾಜು ಈ ಹಿಂದೆಯೂ ವಿವಿಧ ರೀತಿಯ ತೋಟಗಾರಿಕೆ ಬೆಳೆಗಳನ್ನ ಬೆಳೆದಿದ್ರಂತೆ. ಆದ್ರೆ ಈ ಬಾರಿ ಏನಾದರೂ ವಿಭಿನ್ನವಾಗಿ ಬೆಳೆ ಬೆಳೆಯಬೇಕೆಂಬ ಉದ್ದೇಶದಿಂದ ಆಪಲ್ ಆಯ್ದುಕೊಂಡಿದ್ರು. ಇದಕ್ಕಾಗಿ ಯೂಟ್ಯೂಬ್ನಲ್ಲಿ ಬಂದಿದ್ದ ವಿಡಿಯೋವನ್ನ ನೋಡಿ ಈ ಹೊಸ ಪ್ರಯೋಗ ಮಾಡಿದ್ದಾರೆ. ಇದಕ್ಕಾಗಿ ಬಿಜಾಪುರದಲ್ಲಿ ಆಪಲ್ ಬೆಳೆದಿದ್ದ ರೈತರೊಬ್ಬರನ್ನ ಸಂಪರ್ಕಿಸಿ 450 ಗಿಡಗಳನ್ನ ತಂದು ನಾಟಿ ಮಾಡಿದ್ದಾರೆ.
ಇದರಲ್ಲಿ 12 ಗಿಡಗಳನ್ನ ಹೊರತುಪಡಿಸಿ ಇನ್ನುಳಿದ ಎಲ್ಲಾ ಗಿಡಗಳಲ್ಲಿ ಯಶಸ್ವಿಯಾಗಿ ಫಲ ಬಿಡುತ್ತಿವೆ. ಈ ಕುರಿತು ರೈತ ಬಸವರಾಜ್ ಕುಟುಂಬಸ್ಥರಾದ ಶ್ಯಾಮಲಾ ಹೇಳಿದ್ದು ಹೀಗೆ.
ಎಲ್ಲರೂ ಹೇಳಿದ್ರು ಸರ್, ಈ ಕಡೆ ಆಪಲ್ ಗಿಡಗಳು ಆಗಲ್ಲ. ನಮ್ಮ ದೊಡ್ಡಪ್ಪ ತುಂಬ ಯೂಟ್ಯೂಬಲ್ಲಿ ಜಾಸ್ತಿ ನೋಡ್ತಾಯಿದ್ರು ಆಪಲ್ ಗಿಡಗಳು ಅಂತ. ನಾವು ಹೇಳಿದ್ರಿ ಇಲ್ಲಿ ಆಗಲ್ಲ ಅಂತ ಹೇಳಿದ್ರಿ. ಆದರೆ ನಮ್ಮ ದೊಡ್ಡಪ್ಪ ಇದನ್ನು ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಮಾಡಿದ್ರು. ಇವಾಗ ಫಸಲು ಕೂಡ ಚೆನ್ನಾಗಿ ಬಂದಿದೆ. ನಮ್ಮ ದೊಡ್ಡಪ್ಪನ ನೋಡಿಕೊಂಡು ಜಾಸ್ತಿ ಜನ ಇನ್ಸ್ಪೈರ್ ಕೂಡ ಆಗ್ತಿದ್ದಾರೆ. ನಮ್ಮ ದೊಡ್ಡಪ್ಪ ಬಂದು ಇನ್ಸ್ಪೈರ್ ಆಗಿದ್ದು ಯೂಟ್ಯೂಬಿಂದ. ಬೆಳೆನೂ ಚೆನ್ನಾಗಿ ಬಂದಿದೆ, ಗಿಡಗಳು ಚೆನ್ನಾಗಿದ್ದಾವೆ. ಇದು ಡೈಲಿ ಬೇಸಿಸ್ ಆಗಿದೆ ನಮ್ಗೆ ಕೀಳೋದು. ಏನು ಅಷ್ಟೊಂದು ಇದಾಗಿಲ್ಲ, ನಮ್ಗೆ ಲಾಭನೇ ಬರ್ತಿದೆ.
ಒಟ್ನಲ್ಲಿ ಯೂಟ್ಯೂಬ್ ನೋಡಿ ಹಾಳಾಗ್ತಿದ್ಯಾ ಅಂತ ಬೈಯುವ ಈ ದಿನಮಾನದಲ್ಲಿ ರೈತ ಬಸವರಾಜ್ ಅದೇ ಯೂಟ್ಯೂಬ್ ಮೂಲಕ ಯಶಸ್ವಿ ಕೃಷಿಕನಾಗಿ ಗಮನ ಸೆಳೆಯುತ್ತಿದ್ದಾನೆ. ಕಾಶ್ಮೀರದಲ್ಲಿ ಮಾತ್ರ ಉತ್ತಮ ಸೇಬು ಬೆಳೆಯಬಹುದು ಎನ್ನುವ ಮಾತನ್ನ ಸುಳ್ಳಾಗಿಸಿದ್ದು ಬಯಲು ಸೀಮೆಯಲ್ಲೂ ಬಂಪರ್ ಆದಾಯ ಗಳಿಸುತ್ತಿದ್ದಾನೆ.